ನೋಡಿ, ತ ವಾಲ್ಮೀಕಿ ಹಗರಣತಿ ಅದು ಆಲ್ಮೋಸ್ಟ್ ಪ್ರೂವ್ ಪ್ರೂವ್ ಆದಂಗೈತೆ. ಅದನ್ನು ದಯವಿಟ್ಟು ಸಿ ಬಿ I enquiry ಕೊಟ್ಟರೆ ಸತ್ಯಾಸತ್ಯ ಹೊರಗೆ ಬರ್ತೈತೆ. ಎಸ್ ಐ ಟಿಯಿಂದ ಅದು ಸತ್ಯ ಮುಂದೆ ಬರೋದಿಲ್ಲ. ಅದು ಅದಕ್ಕೆ ಸಿ ಬಿ ಐ ಕೊಟ್ಟರೆ, ಯಾಕೆ ನೂರಾರು ಕೋಟಿ ಬಡವರಿಗೆ ಬಡವರಿಗೆ ಒಂದು ಎಸ್ ಟಿ ಜನಾಂಗಕ್ಕೆ ಬೋರ್ ಇರ್ಬೋದು, ಅವ್ರ ಸೈಕಲ್ ಇರ್ಬೋದು, ಸಣ್ಣ ಪುಟ್ಟ ಉದ್ಯೋಗಕ್ಕೆ ಅಂಥ ಹಣವನ್ನು ಖಾಸಗಿ ಬ್ಯಾಂಕ್ ಆಂಧ್ರದಲ್ಲಿ ಹೈದರಾಬಾದ್ ಶಿಫ್ಟ್ ಮಾಡಿ ನೇರವಾಗಿ ಬೇರೆ ಅಕೌಂಟ್ ತೊಗೊಂಡು ತಮ್ಮ ತಮ್ಮ ಖಾತೆಗೆ ಮಾಡಿದಾರೆ. ಮತ್ತು ಅದ್ರ ಬಗ್ಗೆ ಒಬ್ಬ ಲೆಕ್ಕಾಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡಾರೆ. ಅದು ಸಿ ಬಿ ಐ ಕೊಟ್ಟರೆ ಒಳ್ಳೆಯದು. ಅದನ್ನು ಬ ಈಗ ಯಾಕಂದ್ರೆ ಬ ಬಳ್ಳಾರಿ ಮತ್ತು ರಾಯಚೂರು ಎರಡೂ ಪ ಲೋಕಸಭಾ ಸದಸ್ಯ ಗೆದ್ದಲಿಕ್ಕೆ ನಮ್ಮ ವಾಲ್ಮೀಕಿ ಜನಾಂಗದ ದುಡ್ಡಿಂದ ಅದು ಗೆದ್ದಾರ ಅಂದ್ರೆ ಗೆದ್ದಾರ. ಅದನ್ನು ನಾವು ಭಾಳ ಖಂಡನೆ ಮಾಡ್ತೇವೆ. ನಮ್ಮ ಎಲ್ಲ ಎಸ್ ಸಿ ಎಸ್ ಟಿ ಮತ್ತು ಈ ಒ ಬಿ ಸಿ ಜನಾಂಗರು ಎಲ್ಲ ಜನಾಂಗರು ಸಾಥ್ ಕೊಟ್ಟು ಒಂದು ದೊಡ್ಡ ಹೋರಾಟ ಮಾಡಿ ಈ ಸರ್ಕಾರಕ್ಕೆ ಹೋರಾಟ ಮಾಡಿ ಎಚ್ಚರಿಕೆ ಕೊಡಬೇಕು. ದೇಶದಲ್ಲಿ ಅದ್ರ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.
ಸರ್
ನೋಡಿ, ಬಹಳಷ್ಟು ಗೋಲ್ಮಾಲ್ದಾವೆ. ನಮ್ಮದ ಪಕ್ಷ ಎಲ್ಲ ನಾವು ಎಲ್ಲ ನಾಯಕರು ಕೂತ್ಕೊಂಡು ವಾಲ್ಮೀಕಿ ನಿಗಮ ಇರ್ಬೋದು, ಎಸ್ ಸಿ ಎಸ್ ಟಿ ಇರ್ಬೋದು, ಎಲ್ಲರನ್ನ ಡೈವರ್ಟ್ ಮಾಡಿ ಒಂದು ಸುಮ್ಮ ಗ್ಯಾರಂಟಿಗೋಸ್ಕರ ಒಂದು ಅನುದಾನ ಒಂದು ಶಿಫ್ಟ್ ಮಾಡ್ತಾರೆ. ಎಲ್ಲ ಅಭಿವೃದ್ಧಿ ಕಾರ್ಯ ಕುಂಠಿತ ಆಗಿದೆ. ಎಲ್ಲ ಇಡೀ ಜಿಲ್ಲೆ ಇರ್ಬೋದು, ರಾಜ್ಯದ ಮೂಲೆ ಮೂಲೆಗೆ ರಸ್ತೆ ಇರ್ಬೋದು, ನೀರಾವರಿ ಸ್ಕೀಮ್ ಇರ್ಬೋದು, ಯಾವುದೇ ಸ್ಕೀಮ್ಗೆ ದುಡ್ಡು ಬರ್ತಾ ಇಲ್ಲ. ಭಾಳಷ್ಟು ರಾಜ್ಯ ಸ್ಥಿತಿ ಅಧೋಗತಿ ಹೋಗಿದೆ.
ಸರ್, ಸಿ ಎಂ ಸಿದ್ದರಾಮಯ್ಯ ಅವರಿಗೆ ರಾಜೀನಾಮೆ.